ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಮೀನು ತನ್ಕಂದಿನಿ 2 kg. ಇವಾಗ ಮೀನು ಸಾರು ಮಾಡ್ಕೋಬೇಕು ಅನ್ಕೊಂಡಿನಿ. ನೋಡ್ರಿ, ಮೀನು 2 kg ತಗೊಂಡಿನಿ ನೋಡ್ರಿ. ಒಂದೇ ಮೀನು ದೊಡ್ಡದು, ಒಂದೇ ಪೀಸ್ ಸಾಕಂತೇಳಿ ಪೀಸ್ 2 kgದು ಒಂದು ಮೀನು ನೋಡಿ ಕಟ್ ಮಾಡಿಸ್ಕೊಂಬಂದಿನಿ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಸ್ವಲ್ಪ ಮಾಡೋದು ಲೇಟ್ ಆದರೆ ಸ್ವಲ್ಪ ಹುಣ್ಚೆ ಹುಳಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಬಿಟ್ಬಿಟ್ರೆ ಒಂದು 5 ನಿಮಿಷ ಇಲ್ದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ಕೋಬೋದು. ಮೇನ್ ಹಾಕಲ್ಲ ಮೀನು, ಹಂಗೆ ಬಿಟ್ಬಿಟ್ರೆ ಮೆತ್ತಗಾತವ, ವಾಸನೆ ಬರ್ತಾವ. ಇವಾಗ ಮೀನಿಗೆ ಬೇಕಾದ ಐಟಮ್ ಏನಂತ ಅಂದಿನಂತ ನೋಡಿಸ್ತೀನಿ ಬರ್ರಿ. ಫಸ್ಟು ನೋಡ್ರಿ, 1 ಇಂಚು ಶುಂಠಿ, ಇದು ಹಸೆ ಅಲ್ಲ, ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿನಿ ಕ್ಲೀನ್ ಮಾಡಿ. ಒಂದು 4 ಬೆಳಗಡ್ಡೆ ದಪ್ಪನ ಸೈಜಿನ ಮ್ಯಾಗ 4 ಬೆಳಗಡ್ಡೆ ಬೇಯಿಸಿ ಸೋಸಿಟ್ಟಾಳ ಮಜ್ಜಿ. ಸ್ವಲ್ಪ ಮೆಂತ್ಯ ಕಾಳು ತಗೊಂಡಿನಿ. ಇವಾಗ ಹುರಿದಾದ್ರೆ ಹಾಕ್ಯಬೋದು, ಇಲ್ದ್ರೆ ಹಂಗಾದ್ರೆ ಹಾಕ್ಯಬೋದು. ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ರೆ ಎಷ್ಟು ಟೇಸ್ಟ್ ಆಗಿರ್ತೈತೆ ಮೀನು ಸಾರು, ಅದಕ್ಕಾಗಿ ತಗೊಂಡಿನಿ. ಇದು ಒಣಕೊಬ್ಬರಿ ಬೇಸ್ ಹಸದಿರ್ಲಿಕ್ಕೆ ಬೇಸ್ ತುರ್ಮಿ ಇಟ್ಕೊಂಡು ನೋಡ್ರಿ, ಬೇಸ್ ಒಣಗಿಬಿಟ್ಟತೆ. ನಾವು ಯಾವಾಗ ಬೇಕು ಆವಾಗ ತಗೋಬೋದು, ಪಲ್ಯ ಮಾಡ್ಕೊಂಬಕ್ಕಾಗಲಿ ಅದಕ್ಕನ್ನಾಗಲಿ ಬರ್ತತೆ. ಇದು ಒಂದು ಗರಂ ಮಸಾಲ, ಒಂದು ಗರಂ ಮಸಾಲ ತಗೊಂಡಿನಿ. ಒಂದು ಧನಿಯಾಲ ಪುಡಿ, ಇದು ಅಚ್ಕಾರ ಪುಡಿ, ಅರ್ಶಿನ ಪುಡಿ, ಉಪ್ಪು, ಹುಣ್ಸೆಹಣ್ಣು. ಫಸ್ಟಿಗೆ ಹುಣ್ಸೆಹಣ್ಣು ನೆನೆಕ್ಕೊಂಬಿಡ್ಬೇಕು. ಬೇಸ್ ನೆಂದ್ರೆ ಇವಾಗ ಮಸಾಲೆ ಎಲ್ಲ ರುಬ್ಕೊಂತೀವಲ್ಲ, ಆವಾಗ ಹುಳಿ ಖಾರ ಎಲ್ಲ ಒಂದೇ ಸಲ ಹಾಕಿ ಇಡ್ಬೇಕಲ್ಲ, ಒಗ್ಗರಣೆ ಹಾಕ್ಬೇಕಲ್ಲ, ಅದಕ್ಕಾಗಿ. ಇದು ಕೊಬ್ಬರಿ ಇಷ್ಟ ಐತೆ ನೋಡ್ರಿ, ಇನ್ನು ಬೇಸ್ ತುರ್ಮಿ ಇಟ್ಕೊಂಡಿರೋದು. ಇದು ಕೊಬ್ಬರಿ, ಕೊತ್ತಂಬರಿ 2 ಚೂಡು ಬೇಸ್ ಕಟ್ ಮಾಡಿ ಇಟ್ಕೊಂಡಿನಿ, ತೊಳ್ಕೊಬೇಕು. ಒಂದು 3 ಉಳ್ಳಾಗಡ್ಡೆ ತಗೊಂಡಿನಿ, ಬೇಸ್ ಕಟ್ ಮಾಡಿ ಮಸಾಲ ಹಾಕಿ ರುಬ್ಬಿ ಬಿಡ್ತೀನಿ. ಉಳ್ಳಾಗಡ್ಡೆ ಹಾಕಿದರೆ ಸಾರು ನೀಸ್ ಬರೋದಿಲ್ಲ, ಅದಕ್ಕಾಗಿ ನಾನು 3 ಉಳ್ಳಾಗಡ್ಡೆ ತಗೊಂಡಿನಿ ನೋಡ್ರಿ. ಕಟ್ ಮಾಡಿ ಒಗ್ಗರಣೆ ಹಾಕ್ತೀವಲ್ಲ, ಅವಾಗಾದ್ರೆ ಹಾಕ್ಯಬೋದು, ಇಲ್ದ್ರೆ ರುಬ್ಕೋಬೋದು. ನಾನು ರುಬ್ಬುತ್ತೀನಿ ಮಸಾಲಾಗ. ಒಂದು 3 ಟೊಮೆಟೊ ಹಣ್ಣು, 3 ತಗೋಬೋದು, ಒಂದು 5 ತಗೋಬೋದು. ನಾನು ಸಾಕು 3 ಅಂತೇಳಿ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಲ್ಲ, ಅದಕ್ಕಾಗಿ 3 ಟೊಮೆಟೊ ಹಣ್ಣು ತಗೊಂಡಿನಿ. ಇನ್ನು ಎಣ್ಣೆ, ಒಳ್ಳೆಣ್ಣೆ. ಇದು ಮೀನಿಗೆ ಬೇಕಾದ ಐಟಮ್ ಎಲ್ಲ ನೋಡಿದ್ರಲ್ಲ. ಇವಾಗ ಫಸ್ಟು ಮಸಾಲೆ ರುಬ್ಕೊಂಬಿಡ್ತೀನಿ. ಮಸಾಲೆ ರುಬ್ಕೊಂಡು ಒಂದು ಪಾತ್ರಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಅದ್ರ ಕಲಸಿ, ಮಸಾಲೆ ಹಾಕಿ ಕಲಸಿ ಆಮೇಲೆ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಫಸ್ಟು ಮಸಾಲೆ ರುಬ್ಕೊಂಬಿಡ್ತೀನಿ. ಇವಾಗ ಫಸ್ಟು ಗುಂಡು ಬಂಡೆ ಎಲ್ಲ ಬೇಯಿಸಿ ಕ್ಲೀನಾಗಿ ತೊಳ್ಕೊಂಬಿಡ್ತೀನಿ. ಇವಾಗ ಗುಂಡೆಲ್ಲ ಕ್ಲೀನ್ ಮಾಡ್ಕೊಂಡಿನಲ್ಲ, ಫಸ್ಟು ಕೊಬ್ಬರಿ ಬೇಸ್ ಸಣ್ಣಗೆ ರುಬ್ಕೊಂಬಿಡ್ತೀನಿ. ತುರುಮಿ ಹಿಂಗೆ ತುರುಮಿದ್ರಿಗಿನ ಜಲ್ದಿ ಬೇಸ್ ಸಣ್ಣ ಜಲ್ದಿ ಸಣ್ಣ ಆಗ್ಬಿಡ್ತತೆ. ಮಿಕ್ಸಿಗನೇ ಹಿಂಗೆ ತುರುಮಿ ಇಟ್ಕೊಂಡ್ರೆ ಬೇಸ್ ಬ್ಲೇಡ್ ಗ್ಲೇಡ್ ಜಲ್ದಿ ಹೋಗೋದಿಲ್ಲ.
ಇವಾಗ ಕೊಬ್ಬರಿ ಬೇಸ್ ಸಣ್ಣಗೆ ಆಯ್ತಲ್ಲ, ಇವಾಗ ಅಲ್ಲ ಬೆಳ್ಳುಳ್ಳಿ ಹಾಕ್ಯಂತ ಇದೀನಿ. ಅಲ್ಲ ಬೆಳ್ಳುಳ್ಳಿ ಬೇಸ್ ಸಣ್ಣಗೆ ಆದಮೇಲೆ ಆಮೇಲೆ ಮೆಣಸು ತಂದಿನೆಲ್ಲ ಸ್ವಲ್ಪ ಮೆಣಸು ಹಾಕ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಯಂತೀನಿ ಇವಾಗ. ಒಣಕೊಬ್ಬರಿ ಎಲ್ಲ ಸ್ವಲ್ಪ ನೀರು ಹಾಕ್ಯಂದ್ರೆ ಜಲ್ದಿ ಸಣ್ಣಗೆ ಆತತೆ. ಜಡ ಹಿಂದಕ್ಕೆ. ಇವಾಗ ಮೆಂತ್ಯ ಕಾಳು ಹಾಕ್ಯಂತ ಇದೀನಿ. ಇದು ಪುಡಿ ಮಾಡಿ ಬೇಸ್ ಸಾರು ಕುತ್ತಿರ್ತೈತಲ್ಲ, ಅವಾಗಾದ್ರೆ ಹಾಕ್ಯಬೋದು, ಇವಾಗಾದ್ರೆ ಹಾಕ್ಯಬೋದು. ನಾನು ಇವಾಗ ಹಾಕ್ಕೊಂಬಿಡ್ತೀನಿ. ಅದು ಸಪ್ರೇಟ್ ಪುಡಿ ಮಾಡ್ಬೇಕಂದ್ರೆ ಗುಂಡು ದೊಡ್ಡದಲ್ಲ, ಅದಕ್ಕಾಗಿ ಸ್ವಲ್ಪ ಅಲ್ಲ ಪುಡಿ ಅದು, ಅದಕ್ಕಾಗಿ ಇದ್ರ ಹಾಕ್ಯಂದಿನಿ ನೋಡ್ರಿ ನಾನು. ದಬ್ಬ. ಕೈ ಇಡ್ಬೇಡ ನೀನು, ಕೈ ಇಡ್ಬೇಡ, ದಬ್ಬ. ಇವಾಗ ಇದೆಲ್ಲ ಸಣ್ಣ ಆಯ್ತಲ್ಲ, ಇದು ಬೇರೆ ಎತ್ಕೊಂಬಿಡ್ತೀನಿ ಈ ಬಟ್ಲ್ದಕ್ಕ. ಇವಾಗ ಕೊಬ್ಬರಿ, ಇದು ಕೊತ್ತಂಬರಿ. ಕೊತ್ತಂಬರಿ ಎಲ್ಲ ಬೇಯಿಸಿ ತೊಳೆದು ಫಸ್ಟು ಕೊತ್ತಂಬರಿ ರುಬ್ಕೊಂಬಿಡ್ತೀನಿ.
ಗುಂಡು ತಗಮ್ಮ. ಇವಾಗ ಫಸ್ಟು ಕೊತ್ತಂಬರಿ ರುಬ್ಕೊಂಬಿಡ್ತೀನಿ. ನೆಗಡಿ ಆಗೈತಲ್ಲ ನಮ್ಮ ಮನೆಗೆ ಎಲ್ಲರಿಗೆ, ಟೋಟಲ್ ಒಂದು ಎಲ್ಲರಿಗೆ ನೆಗಡಿ ಆಗ್ಬಿಟ್ಟತೆ. ಅದಕ್ಕಾಗಿ ಮೀನು ಸಾರು ಮಾಡ್ಕೊಂಡು ಸ್ವಲ್ಪ ಬಿಸಿ ಬಿಸಿ ಇರಲಿಕ್ಕೆ ಸ್ವಲ್ಪ ಕುಡಿದ್ರೆ ಒಳ್ಳೇದು. ಅದಕ್ಕಾಗಿ ನಮ್ಮ ತಾತಗೆ ಜಗ್ಗಿ ನೆಗಡಿ ಆಗ್ಬಿಟ್ಟತೆ. ಅದಕ್ಕೆ ಮೀನು ಸಾರು ಮೀನು ಮಾಡೋಣ ಅಂತೇಳಿ ಇವತ್ತು ಮೀನು ತಂದ್ಕಂದೀನಿ ನಾನು. ಈ ಚಳಿಗೆ ಸ್ವಲ್ಪ ಈಟು ವಸ್ತು ತಿಂದ್ರೆ ಮೇಲಲ್ಲ, ಅದಕ್ಕಾಗಿ ಸ್ವಲ್ಪ ಚಿಕನು ಇವಾಗ ಮೀನು ಹಂಗೆಲ್ಲ ಸ್ವಲ್ಪ ಇವಾಗ ಚಳಿಗಾಲ ಜಾಸ್ತಿ ಆಗಿ ಸ್ವಲ್ಪ ಈಟು ಜಾಸ್ತಿ ಮಾಡ್ತಾಯಿದ್ದೀನಿ ಮನ್ಯಾಗ. ಇವಾಗ ಮೀನು ಸಾರು ಅಂದರೆ ಅದೇ ಮೇನು ಇದು ನೆಗಡಿ ಇರ್ತೈತಲ್ಲ, ಅದಕ್ಕಾಗಿ ಮೀನು ಸಾರು ಮಾಡ್ತಾಯಿದ್ದೀನಿ ಇವತ್ತು ನಾನು ಮನ್ಯಾಗ. ನೀನು ಸಕ್ಕರೆ ಅಂತ ಹಾಕ್ಕೊಟ್ಬಿಡಮ್ಮ. ನಮ್ಮ ತಾತ ಏನು ಕೇಳಿದ್ರೆ ಅದು ಮಾಡ್ತೀವಿ. ಏನಂದ್ರೆ ಇವತ್ತೇನು ಕೇಳಿಲ್ಲ, ನಾನು ಹೊರಗಡೆ ಹೋಗಿದ್ದೆ. ಹಂಗೆ ಬರ್ಬೇಕಾರ ಮೀನು ತಂದೀವಿ. ಎಲ್ಲರೂ ನೆಗಡಿ ಆಗಿತ್ತಲ್ಲ ನನ್ನ ತಾತಗೆ ಎಲ್ಲರಿಗೆ, ಅದಕ್ಕಾಗಿ ನಾನೇ ತಗೊಂಡೋಗೋಣ ಮೀನು ಅಂತೇಳಿ ತಂದೀನಿ ಮೀನು. ಓಡಿ ಜಗ್ಗಿ ಕೂತ್ಕೊಂಡ್ಬಿಟ್ಟಾಳ. ಎದ್ದಾಳ, ಬಿದ್ದೇನು ಬಿದ್ದಿ ಮ್ಯಾಕ. ಇವಾಗ ಇದ್ರಕ ಇನ್ನು ಒಂದು 3 ಉಳ್ಳಾಗಡ್ಡೆ 3 ಟೊಮೆಟೊ ಹಣ್ಣು ತಂದಿನಲ್ಲ, ಅವೇ ಸಣ್ಣಗೆ ಹಚ್ಚಿ ಇವಾಗ ಕೊತ್ತಂಬರಿ ಸಣ್ಣ ಐತೆ ಅರ್ದು ಮಸಾಲೆ ಎಲ್ಲ ರೆಡಿ ಮಾಡಿದ್ಮೇಲೆ ಅದು ಹೆಂಗೆ ಕಲಸಿ ಅಂತ ಪಾತ್ರಕ್ಕೆ ಅಂತೇಳಿ ನೋಡಿಸ್ ನಿಮಗೆ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿನಲ್ಲ, ಇದು ಪಲ್ಯ ಮಾಡಕ್ಕೆ ತಗೊಂತಿದ್ದೀನಿ ಬೋಗಣಿ. ಇದ್ರಾಗ ಕಲ್ಸ್ಕೊಂಬಕಲ್ಲ, ಇದ್ರಾಗ ಮೀನಿದ್ವಲ್ಲ ಇದ್ರಾಗ ತೆಗ್ದಿಟ್ಟಿನಿ. ಇದ್ರಾಗ ಇವಾಗ ಸಾರಿ ಬೇಕಾದ್ರೆ ಐಟಮ್ ಎಲ್ಲ ತಗೊಂಡು ಕಲ್ಸ್ಕೊಂಬಿಡ್ತೀನಿ ಫಸ್ಟು. ಇವಾಗ ಅಲ್ಲ ಕೊತ್ತಂಬರಿ ಹಾಕಿನಲ್ಲ. ಇವಾಗ ಕೊಬ್ಬರಿ ಇದು ಸ್ವಲ್ಪ ಕೊಡ್ದಮ್ಮಂಗ ಕೊಬ್ಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಕ್ರೀಮ್ ಇದ್ರಾಗ ಹಾಕಿ ನೋಡು, ಕ್ರೀಮ್ ತಿಂಬ ಕ್ರೀಮ್.
ಅದಕ್ಕಾಗಿ ನೀನು.
ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ. ಏನಮ್ಮ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ನಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ ಹಾಕ್ಯಂತ ಇದೀನಿ ನೋಡ್ರಿ. ಕೂತ್ಕೊಂಬಿಟ್ಟ ಬಂದ. ಬೇಸ್ಕೊತ ಹಿಂದಕ್ಕೆ ಖಾರ ಪುಡಿ 2 ಚೌಟು ಖಾರ ಪುಡಿ ಹಾಕ್ಯಂಡಿನಿ.
ಶಾರ್ಟ್.
ಅರ್ಧ ಚೌಟ್ ಅರಿಶಿನ, ಉಪ್ಪು, ರುಚಿ ತಕ್ಕಷ್ಟು ಉಪ್ಪು. ಇವಾಗ ಹುಣ್ಸೆಹಣ್ಣು. ಇವಾಗ ಹುಣ್ಸೆಹಣ್ಣು ನೆನೆಸಿದ್ದೀನಲ್ಲ, ಇವಾಗೆಲ್ಲ ಅದು ಬೀಜ ಎಲ್ಲ ತೆಗೆದು ಬರೀ ಹುಳಿ ಅಂದೇ ಹಾಕ್ಯಂತ ನೋಡ್ರಿ.
ಉಳಿ ಇಲ್ಲ ತುಳುಮಿ.
ಹುಣ್ಸೆಹಣ್ಣು ಬೇಸ್ ನೆಂದಿರ್ತತಲ್ಲ, ಬೇಸ್ ಹುಳಿ ಹಿಂಡಿ ಬೇಸ್ ಇದ್ರೊಳದೆಲ್ಲ ರಸ ಇದ್ರಾಗ ಬಿಟ್ಬಿಡ್ತೈತೆ ನೀರಿನಾಗ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅವಾಗೆಲ್ಲ ಸಾರನ್ನ ಹಾಕ್ಯಂತೀನಿ.
ನೀಲಕಂತಿ ಯಾಕ? ನೀಲಕಂತಿಗ.
ಇವಾಗ ಹಿಂಗೆ ಎಲ್ಲ ಒಂದೇ ಸಲ ಹಾಕಿ ಕಲ್ಸ್ಕೊಂಡ್ರೆ ನಮಗೆ ಉಪ್ಪು, ಹುಳಿ, ಖಾರ ಏನೇನೋ ಕಡಿಮೆ ಬಂದರೆ ಇವಾಗ ಹಾಕ್ಯಬೋದು. ಮತ್ತು ಒಗ್ಗರಣೆ ಹಾಕಿದ್ಮೇಲೆ ಹಾಕಕ್ಕೆ ಬರೋದಿಲ್ಲ. ಇವಾಗ ಖಾರ ಪುಡಿ ಹಂಗೆ ಹಾಕಿ ಅಂದ್ರೆ ಕಡಿಮೆ ಬಂತಂದರೆ ಅದ್ರಾಗ ಉಂಡೆ ಉಂಡೆ ಆಗ್ಬಿಡ್ತೈತಲ್ಲ, ಅದ್ರಾಗ ಹಂಗಾಗಿ ಚೌಟ್ ತಗೊಂತಿರೋದ್ರಾಗನೇ ಅದು ಕಲಿಯೋದಿಲ್ಲ ಉಂಡೆ ಉಂಡೆ. ಖಾರ ಪುಡಿ, ಅರ್ಶಿನ ಪುಡಿ ಏನೇ ಆಗಲಿ, ಉಪ್ಪು ಹಾಕ್ಯಬೋದು. ಉಪ್ಪಾಗಿಲ್ಲ ಅಂದರೆ ಖಾರ ಪುಡಿ, ಅರ್ಶಿನ ಪುಡಿ ಏನು ಹಾಕಕ್ಕೆ ಬರೋದಿಲ್ಲ. ಅದಕ್ಕಾಗಿ ಫಸ್ಟಿಗೆ ಎಲ್ಲ ಕಲ್ಸ್ಕೊಂಡು ಒಂದು ಪಾತ್ರೆಗ ಆಮೇಲೆ ಒಗ್ಗರಣೆ ಹಾಕ್ಯಂತೀನಿ. ಹುಳಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಲ್ಲ ಮೀನು ಸಾರಿಗೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹುಣ್ಸೆಹಣ್ಣು ನೆನೆಕ್ಯಣಿ ನೋಡ್ರಿ. ಇವಾಗ ಇದ್ರದ್ದು ಏನೇನಾಗಲಿ, ಹುಣ್ಸೆ ಬೋಟಿಂದು ಗಲೀಜಾಗಲಿ ಪಿಚ್ಚಿ ಆಗಲಿ ಎಲ್ಲ ಇದ್ರಾಗೆ ಇರ್ತೈತೆ ನೋಡ್ರಿ. ನಮ್ಗೆ ಇನ್ನೂ ಸ್ವಲ್ಪ ಹುಳಿ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೇಸ್ ಕ್ಲೀನಾಗಿ ಅದನ್ನ ತೊಳೆದು ಹಾಕ್ಕೊಂಬಿಡ್ಬೋದು ಈ ಥರ. ಇವಾಗ ಹುಣ್ಸೆಹಣ್ಣು ತೊಳ್ಕೊಂಬದಾಯ್ತಲ್ಲ, ಹುಣ್ಸೆಹಣ್ಣು ಹಾಕ್ಕೊಂಡಿನಾರೆಲ್ಲ. ಇವಾಗ ಒಂದು ಸಲ ಎಲ್ಲ ಕಲ್ಸ್ಕೊಂಡು ಆಮೇಲೆ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಬಿಡ್ತೀನಿ. ಈ ಥರ ಎಲ್ಲ ಹಾಕಿರ್ತೀವಲ್ಲ ಖಾರ ಪುಡಿ, ಅರ್ಶಿನ ಪುಡಿ, ಈ ಥರ ಉಂಡೆ ಬರ್ದಂಗೆ ಬೇಸಿಲ್ಲೇ ಕಲ್ಸ್ಕೊಂಬಿಡ್ಬೇಕು ನೋಡ್ರಿ ಹಿಂಗೆ. ನಾವು ಸಾರನ್ನ ಹಾಕಿ ಅಂದರೆ ಈ ಉಂಡೆ ಹಿಂಗೆ ಇರ್ತೈತಲ್ಲ, ಅವಾಗ ಕಲ್ಸಕ್ಕೆ ಬರೋದಿಲ್ಲ ನಮಗೆ, ಸುಡ್ದಿರ್ತದೆ ಸಾರು. ಅದಕ್ಕಾಗಿ ಇಲ್ಲೇ ಎಲ್ಲ ಹಾಕ್ಕೊಂಡು ಕಲ್ಸ್ಕೊಂತ ಇದೀನಿ ನೋಡ್ರಿ.
ನೆಗಡಿಗೆ ಒಂದೇ ಮೀನು ಸಾರು ಇಲ್ದ್ರೆ ನಾಟಿ ಕೋಳಿ ಸಾರು ಒಂದು ಸಣ್ಣ ಟೀ ಕುಡಿಯೋ ಗ್ಲಾಸ್ ತುಂಬ ಕುಡಿದ್ಬಿಟ್ರೆ ಬಿಸಿ ಬಿಸಿ ಅದು ನೆಗಡಿ ಸ್ವಲ್ಪ ಭಾಳ ಜಲ್ದಿನೇ ಕಡಿಮೆ ಆತತೆ. ಇವಾಗೆಲ್ಲ ಕಲಸಿನಲ್ಲ, ಇವಾಗ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಖಾರ ಪುಡಿ ಬೇಕಾದರೆ ಹಾಕ್ಯಂತೀನಿ.
ಅಕ್ಕ.
ಅಲ್ಲಾಡಿಸ್ಬಾರ್ದಂಗೆ. ಇವಾಗ ಒಂದು ಜಗ್ಗು ನೀರು ಹಾಕಿನಲ್ಲ ನಾನು. ಇವಾಗ ಸ್ವಲ್ಪ ಹುಳಿ ಖಾರ ಪುಡಿ ನೋಡಿಬಿಡ್ತೀನಿ, ಉಪ್ಪು.
ನಮಿವೆ.
ಹುಳಿ ಏನು ಸರಿಯಾಗತ್ತೆ, ಸ್ವಲ್ಪ ಖಾರ ಪುಡಿ ಹಾಕ್ಕೋಬೇಕು. ಖಾರ ಪುಡಿ ಹಾಕ್ಕೊಂಬಿಡ್ತೀನಿ.
ಕವ್ಯಾಕೆ ಅಕ್ಕಿ ಮುಳು ಅವಾಗ ತಿಂತತೆ ತಿಂತೆ.
ಸ್ವಲ್ಪ ಖಾರ ಪುಡಿ ಜಾಸ್ತಿ ಇದ್ದರೆ ಬೇಸು ಇದು, ಯಾಕಂದರೆ ಮೀನು ಸಾರು ಸ್ವಲ್ಪ ಹುಳಿ ಮುಂದೆ ಇರಬೇಕು.
ಶಿಶು ಬ್ಲಾಂಗೆ. ಶಿಶು ಬ್ಲಾಂಗೆ.
ಇವಾಗ ಇನ್ನೊಂದು ಸಲ ಸ್ವಲ್ಪ ಬೇಸೆಲ್ಲ ಕಲ್ಸ್ಕೊಂಬಿಡ್ತೀನಿ.
ಕಳುವೆ.
ಏಯ್ ತಿನ್ಬಾರ್ದು ಮೇ.
ಕಸಿಗಳು.
ಕಲ್ಸ.
ಅದು.
ಇದು ಮೀನು ಸಾರು ಒಗ್ಗರಣೆ ಹಾಕ್ತೀವಲ್ಲ, ಬೇಸು ಮೀನು ಸಾರು ಬೇಸ್ ಕುದೀತಿರ್ತೈತಲ್ಲ, ಬೇಸ್ ಕುದಿಬೇಕಾರೆ ಇವು ಬೇಸ್ ಮೀನು ಬೇಸ್ ತೊಳ್ಕೊಂಡು ಅದರ ಹಾಕ್ಕೊಂಡು ಪ್ಲೇಟ್ ಮುಚ್ಚಿಬಿಡ್ಬೇಕು, ತಿರುಗಬಾರ್ದು. ಅವಾಗ ನಮಗೆ ಬೇಕಾದ್ರೆ ಒಂದ್ಸಲ ಚೌಡ್ ತಗೊಂಡು ಬೇಸ್ ಹಿಂಗೆ ರವಂಡ ತಿರುಗ್ಬೇಕು, ಇಲ್ಲದ್ರೆ ಪ್ಲೇಟ್ ಮುಚ್ಚಿಬಿಡ್ಬೇಕು ಬೇಸು. ಅದು ಬೇಸ್ ಒಂದು 2 ನಿಮಿಷ ಕುದ್ಮೇಲೆ ಅವಾಗ ತಕ್ಕಂದು ಸಾರು ಹೆಂಗಾಯ್ತು ಅಂತೇಳಿ ನೋಡಿ, ನಮ್ಗೆ ಉಪ್ಪು ಖಾರ ಎಲ್ಲ ಸರಿ ಆದರೆ, ಮೀನು ಕುದ್ದಿದ್ರೆ ಸ್ವಲ್ಪ ನೋಡಿ ಇಳಿಸ್ಕೊಂಬಿಡ್ಬೇಕು. ಜಾಸ್ತಿ ತಿರುವಿದ್ರೆ ಅದೇನಾಗ್ಬಿಡ್ತಾವ ಅಂದ್ರೆ ಮುರಿದೋಗ್ಬಿಡ್ತಾವೆ. ಫಸ್ಟಿಗೆ ಮಸ್ತ್ ಮೆತ್ತನ ಮಸ್ತಲ್ಲ, ಮುರಿದೋಗ್ಬಿಡ್ತಾವ. ಹಂಗಾಗಿ ಇವಾಗ ಖಾರ ಪುಡಿ ಕಲ್ಸೋದೆಲ್ಲ ಆಯ್ತು ನೋಡ್ರಿ. ಇವಾಗ ಒಗ್ಗರಣೆ ಹಾಕ್ಕೊಂಬಿಡ್ತೀವಿ ನಾವು ಇವೆಲ್ಲ ತಗ. ಕರೆಕ್ಟ್ ಐತೆ.
ನಂಗೆ ಬಾಳ. ನಂಗೆ ಬಾಳ.
ಹ್ಞೂ, ಹಂಗೆ ಬಾಡಮೆ ಬಾ ಹೋಗೋಣ. ನೋಡ್ರಿ ಮೀನು ಇದು ತಲೆ ನೋಡ್ರಿ ಇಷ್ಟು ದಪ್ಪ ಐತೆ. ಇದು ಇನ್ನೊಂದು ಸ್ವಲ್ಪ 2 ಕೆಜಿ ಸ್ವಲ್ಪ ಕಡಿಮೆ ಇದ್ದರೆ ಇದೊಂದು ಸಣ್ಣ ಮೀನು ಹಾಕ್ತೀನಿ ನೋಡ್ರಿ. ಇದು ಒಂದೇ ಮೀನು, ಇದು ತಲೆ 2 ಹೋಳು ಐತೆ, ಇನ್ನು ಒಂದು ಹೋಳು ಇಲ್ಲೆಲ್ಲ ಐತೆ, ಅದು ಹಿಂಗಿಲ್ಲ ಐತೆ ನೋಡ್ರಿ. ಇದು ಏನು 2 ಹೋಳು ಮಾಡಿಸಿಲ್ಲ, ಸಣ್ಣ ತಲೆ ಅಲ್ಲ, ಇದು ದೊಡ್ಡ ತಲೆ ಅಲ್ಲ, ಅದಕ್ಕೆ 2 ಹೋಳು ಮಾಡ್ತೀನಿ ನೋಡ್ರಿ. ಇವಾಗ ಸಾರೆಲ್ಲ ಬೇಯಿಸಿ ಕಲ್ಸೋದಾಯ್ತಲ್ಲ ಮಸಾಲೆ ಎಲ್ಲ. ಇವಾಗ ಒಲೆ ತಕ್ಕೋಗಿ ಒಲೆ ಹಚ್ಚಿ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇವಾಗ ಬೇಯಿಸಿ ಪಾತ್ರೆ ಕಾದ್ಬಿಟ್ಟತೆ, ಒಲೆ ಹಚ್ಕೊಂಡು ಅವಾಗ. ಇವಾಗ ಎಣ್ಣೆ ಹಾಕ್ಯಂತೀನಿ.
2 ಗಂಟೆ ಆಯ್ತು.
ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಯಂದಿನಿ ನೋಡ್ರಿ. ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಕರಿಬೇವು ಇಸ್ಕೊಂಬ ಆಮೇಲೆ ಒಳಗೋಗಿ.
ಕಳ್ಬ ಇಲ್ಲಮ್ಮ.
ಐತೆ ನೋಡಿ, ಜಲ್ದಿ ಓಡು ಓಡು ಓಡು. ಬೇರೆ ಬಾಟ್ಲಾಗ ಐತೆ ನೋಡು, ಹೋಗು. ಸ್ವಲ್ಪ ಕರಿಬೇವು ಕೊಡಮ್ಮ.
ಕಳ್ಬೇವು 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 ಕಳ್ಬೇವು
ಜಲ್ದಿ ಕೊಡು.
ಕಳ್ಬೇವು ಕಳ್ಬೇವು ಕಳ್ಬೇವು.
ಇವಾಗ ಸ್ವಲ್ಪ ಕರಿಬೇವು ಹಾಕ್ಯಂತ ಇದೀನಿ. ತಗೋರಿ. ಇವಾಗ ಬೇಸು ಕಾದತ್ ನೋಡ್ರಿ ಎಣ್ಣೆ. ಕರಿಬೇವನ್ನ ಬೇಸ್ ಸಾಸಿವೆ ಜೀರಿಗೆ ಕೆಂಪಗಾಗ್ಯಾವಲ್ಲ. ಇವಾಗ ಕಲ್ಸಿಟ್ಕೊಂಡಿರೋ ಸಾರು ಹಾಕ್ಕೊಂಬಿಡ್ತೀನಿ ಅದ್ರಾಗ. ಇವಾಗ ಹಾಕ್ಯಂತಿದೀನಿ ನೋಡ್ರಿ. ಇದು ಧನಿಯಲ್ ಪುಡಿ ಯಾವಾಗ ಹಾಕೋದು ಮರ್ತೀನಿ, ಇವಾಗ ಹಾಕ್ತಾಯಿದ್ದೀನಿ ನೋಡ್ರಿ. ಇವಾಗ ಬೇಸ್ ಕುದಿಬೇಕಾದ್ರೆ ಹಾಕ್ಬೇಕಂದ್ರೆ ಅವಾಗ ಎಲ್ಲ ಉಂಡೆ ಉಂಡೆ ಆಗ್ಬಿಡ್ತಲ್ಲ, ಅದಕ್ಕಾಗಿ ಇವಾಗ ಹಾಕ್ಯಂತಿದ್ದೀನಿ ಸಪ್ರೇಟ್ ಕಲ್ಸ್ಕೊಂಡು. ಅವಾಗ ಅದ್ರಾಗನ ಸ್ವಲ್ಪ ಚೌಟ್ನ ಕಲ್ಸ್ಕೊಂಡು ಹಾಕ್ಬೇಕಲ್ಲ, ಅದಕ್ಕಾಗಿ ಫಸ್ಟಿಗೆ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ತಗೊಂಡು ಅವಾಗ ಹಾಕ್ಕೊಬೋದಿತ್ತು, ದಳಕ್ಕೆ ಅವಾಗ ಮರ್ತು ಬಿಟ್ರೆ ಹೆಂಗಂತೇಳಿ ಇವಾಗ ಹಾಕ್ಯಂತಿದ್ದೀನಿ ನಾನು. ಹಾಕ್ಯಂತಿದ್ದೀನಿ. ಇವಾಗ ಹಾಕ್ಯಂದಿನಲ್ಲ, ಸ್ವಲ್ಪ ಪಾತ್ರೆ ತೊಳೆದು ನೀರು ಹಾಕ್ಬಿಡ್ತೀನಿ.
ತೊಳೆದು ನೀರು ಹಾಕ್ಬಿಡ್ತೀನಿ. ನೀ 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 ನೀ
ಇವಾಗ ನಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಇವಾಗ ಹಾಕ್ಯಬೋದು, ಇಲ್ಲಾಂದ್ರೆ ಆಮೇಲೆ ಕುದಿಬೇಕಾದ್ರೆ ಹಾಕಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವೇ ಕರೆಕ್ಟಾಗಿ ಎಲ್ಲ ಉಪ್ಪು ಖಾರ ಆಗಿರ್ತೈತಲ್ಲ, ಹಂಗಾಗಿ ಎಲ್ಲ ಕಡಿಮೆ ಆಗ್ಬಿಡ್ತತೆ. ಖಾರ ಉಪ್ಪು ರೊಟ್ಟಿ ಸಾರು ಸಪ್ಪಗಾಗ್ಬಿಡ್ತೈತಲ್ಲ, ಅದಕ್ಕಾಗಿ ಫಸ್ಟ್ ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಪ್ಲೇಟ್ ಮುಚ್ಚಿಬಿಡ್ತೀನಿ ಇವಾಗ. ಇವಾಗ ಪ್ಲೇಟ್ ಮುಚ್ಚಿನಲ್ಲ, ಬೇಸ್ ಸಾರು ಬೇಸ್ ಕುದಿಬೇಕಾರ ಅವಾಗ ಇವಾಗ ತಗೊಂಡಿರೋ ಮೀನು ಬೇಸ್ ತೊಳೆದು ಕ್ಲೀನಾಗಿ ಅವಾಗ ಬೇಸು ಒಂದೊಂದಾಗಿ ಒಂದೊಂದಾಗಿ ಅದ್ರಾಗ ಹಾಕ್ಬಿಡ್ಬೇಕು. ಆಮೇಲೆ ಒಂದು 2 ನಿಮಿಷ ಬೇಸ್ ಕುದಿಸ್ಬಿಡ್ಬೇಕು. ಕುದಿಸಿ ನಾವು ಅವಾಗ ಚೌಟ್ನ ತಕ್ಕೊಂಡು ಮೀನು ನೋಡಿದ್ರೆ ಗೊತ್ತಾಗ್ಬಿಡ್ತೈತೆ, ಅವಾಗ ಸ್ವಲ್ಪ ಮೆತ್ತಗಾಗಿರ್ತಾವಲ್ಲ, ಅವಾಗ ಇಳಿಸ್ಕೊಂಬಿಡೋದು.
ಅವಾಗ ಅದು.
ಫ್ರೆಂಡ್ಸ್, ಇವಾಗ ಈ ಮೀನು ಇದಾವಲ್ಲ, ಬೇಸ್ ಒಂದ್ಸಲ ಕ್ಲೀನ್ ತೊಳ್ಕೊಂಬಿಡ್ತೀನಿ. ಫಸ್ಟಿಗೆ ಹುಣ್ಸೆಹಣ್ಣು ಹುಳಿ ಉಪ್ಪು ಹಾಕಿರ್ತನಲ್ಲ, ಅದೆಲ್ಲ ಹೋಗಂಗ ಬೇಸ್ ಕ್ಲೀನ್ ತೊಳ್ಕೊಂಡು ಆಮೇಲೆ ಅದ್ರ ಹಾಕ್ಯಂತೀನಿ. ಇವಾಗ ಸಾರು ಹೆಂಗೆ ಕುದೀತಂತ ನೋಡೋಣ ಬನ್ನಿ. ಸೇಮ್ ನೋಡ್ರಿ, ಎಷ್ಟು ಚೆನ್ನಾಗಿ ಕುದ್ದೈತೆ. ಎಷ್ಟೊಂದು ಹೆಸ್ರು ಹಾಕಿದೆ, ಎಷ್ಟೊಂದು ಇವನ ಐತೆ ನೋಡಿ. ಹಂಗೆ ಬೇಸ್ ಕುದ್ರೆ ಸಾರು ಬೇಯಿಸಿರ್ತತೆ.
ಇಲ್ಲಂದ್ರೆ ಹೋಗ್ಬೇಕು ಹೋಗುತ್ತೆ ಅದು.
ಇವಾಗ ಬೇಯಿಸು ಮೀನು ತೊಳ್ಕೊಂಬಿಡ್ತೀನಿ. ಇದು ಎದ್ದಳ ರೊಟ್ಟಿ ಹಾಕಿದ್ದಳು ಸ್ವಲ್ಪ ಬೇಸ್ ಎದ್ದಳ ರೊಟ್ಟ ಸ್ವಲ್ಪ ತೆಗಿ.
ತೊಳ್ಕೊಂಬಿಟ್ಟಿದ್ಯಾ ನೀನು? ತೊಳ್ಕೊಂಬಿದ್ದೆ ಅಂದೆ.
ಈ ಥರ ಬೇಯಿಸಿ ತೊಳ್ಕೊಬೇಕು ನೋಡ್ರಿ.
ಮತ್ತೆ
ಉಪ್ಪು ಹುಣ್ಸೆ ಹುಳಿ ಹಾಕಿರ್ತನಲ್ಲ, ಅದೆಲ್ಲ ಬೇಯಿಸು ಮೀನು ಎಲ್ಲ ಗಲೀಜೆಲ್ಲ ಬಿಟ್ಬಿಡ್ತೈತೆ ನೋಡ್ರಿ. ಹಿಂಗೆ ನಾವು ಮಾಡೋ ಸ್ವಲ್ಪ ಲೇಟ್ ಆದರೆ ಆ ಥರ ಹಾಕ್ಕೋಬೇಕು. ಅವಾಗ ಮೀನು ಮೆತ್ತಗನ ಹಾಕಲ್ಲ, ಬೇಸ್ ನೀಸ್ಕೊಂಡು ಬರಕ್ಕಲ್ಲ. ಇವಾಗ ತೊಳ್ದಿನಲ್ಲ, ಎರಡೆರಡಾಗಿ ಬೇಯಿಸಿ ಹಾಕ್ಕೊಂಬಿಡ್ತೀನಿ.
ಅಲ್ಲಾಗಿ ಎಷ್ಟೊಂದು ಕೆಂಪು ಬೇಯಿಸಿದವಲ್ಲಿ ಹೋಗ್ಬೇಕು. ಹಂಗೆ ಹೋಗುದ ಸೂಪರ್ ಸೂಪರ್ ಸೂಪರ್.
ಇವಾಗ ಇದೇ ಥರ ಮೀನು ತೊಳೆದು ಪಾತ್ರೆ ಹಾಕ್ಕೊಂಬಿಡ್ತೀನಿ ನೋಡಿ. ಸಾರಿನಾಗ ಕುದೆ ಕುದೆ ಸಾರಿನಾಗ
ಕುದ್ದಿ ಕುದ್ದಿ ಶಾಲ್ನಾಗ ಹಂಗೆ ಅದು ಮಾಗ ಸತ್ತೋಗು.
ಹಾಕ್ಕೊಂಬಿಡೋದು.
ತಲೆ ತುಂಬ ಪಟ್ಟು ತಲೆ.
ತಲೆ ಮ್ಯಾಲ ಹಾಕ್ತಮ್ಮ ತಲೆ.
ತಲೆ ಮ್ಯಾಗ ತಲೆ ಮ್ಯಾಗ ಹಾಕ್ನಿ.
ತಲೆ ಮ್ಯಾಗ ಹಾಕಿ ನೋಡಮ್ಮೆ.
ತಲೆ ಮ್ಯಾಗ ಹಾಕ್ಬಾರ್ದು, ಅಳಕ್ ಹಾಕ್ನಿ, ಹಾಕ್ಬೇಡ, ಹಾಕಕ್ಕ.
ಇವಾಗ ಮೀನೆಲ್ಲ ಹಾಕವಾದ್ವಲ್ಲ,
ನೀ ಆಡುವಲ್ಲ, ಎಲ್ಲಿಗೆ ಹೋಗೋಣ ಇವಾಗ?
ಇವಾಗ ಬೇಯಿಸು ಒಂದು 2 ನಿಮಿಷ ಎಲ್ಲ ಆರ್ದಂಗ ಬೇಯಿಸು ಲವ್ರ ಹಚ್ಕೊಂಡು ಇವಾಗ ಮೀನು ಹಾಕಿವಲ್ಲ ಎಲ್ಲ ಸಾರಿನಾಗ ಎಲ್ಲ ಮುಣುಗಂಗ ಚೌಟ್ ತಗೊಂಡು ಅನ್ಬೇಕು. ಮೀನು ಸಾರು ನೋಡ್ರಿ, ನಾವು ಎಷ್ಟನ್ನ ಗಟ್ಟಿ ಮಾಡಲಿ ಮೀನು ಸಾರು ಬಂದು ಸ್ವಲ್ಪ ನೀರ್ಗನೆ ಆಗೋದು. ಬೇಸ್ ಫ್ರೈ ಮಾಡಿದ್ರೆ ಮಾತ್ರ ಗಟ್ಟಿ ಇರ್ತತೆ, ಸಾರು ಮಾಡಿದ್ರೆ ಮಾತ್ರ ಸ್ವಲ್ಪ ನೀರನ್ನೇ ಆಗೋದು. ಸ್ವಲ್ಪ ಹಿಂಗೆ ತಿರ್ಸ್ಕೊಂಬಿಡ್ತೀನಿ. ಇವಾಗ ಸಾರಿನಾಗೆಲ್ಲ ಬೇಸ್ ಮುಳುಗ್ಯಾವಲ್ಲ ಮೀನು, ಬೇಸ್ ಒಂದು 2 ನಿಮಿಷ ಪ್ಲೇಟ್ ಹಾಕಿ ಮುಚ್ಚಿ ಬೇಯಿಸು ಕುದಿಯಕ್ಕೆ ಬಿಟ್ಬಿಡ್ತೀನಿ ನೋಡ್ರಿ.
ಶಿಶು ಅಂಬ ಅಬ್ಬ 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 ಅಬ್ಬ.
ಇವಾಗ ಇಳಿಸೋವರೆಗೆ ಈ ಕಡೆ ಬಾಮ, ಇಳಿಸೋವರೆಗೆ ಪ್ಲೇಟ್ ಏನು ತೆಗಿಯಂಗಿಲ್ಲ, ಯಾಕಂದ್ರೆ ಜಾಗ ತೆಗೆದ್ರೆ ಸ್ವಲ್ಪ ನೀರು ವಾಸನೆ ಬರ್ತತಲ್ಲ, ಅದಕ್ಕಾಗಿ ಪ್ಲೇಟ್ ಏನು ತೆಗಿಯಕ್ಕಲ್ಲ. ಬೇಸ್ ಒಂದು 2 ನಿಮಿಷ ಬೇಯಿಸಿ ಕುಚ್ಕೊಂಡು ಆಮೇಲೆ ಮೀನು ಸಾರು ರೆಡಿ ಆಗಿರ್ತತೆ, ಇಳಿಸ್ಕೊಂಬಿಡ್ತೀನಿ ನಾವು. ಫ್ರೆಂಡ್ಸ್, ಇವಾಗ ಮೀನು ಸಾರು ಅನ್ನ ರೆಡಿ ಆಯ್ತು ನೋಡ್ರಿ. ಎಲ್ಲ ರುಂಬ ಕುಂತ್ಕೊಂಡಾರ.
ನಮ್ಮ ತಾತ, ನಮ್ಮವ್ವ ಎಲ್ಲರೂ ಉಂಬ ಕುಂತಾರೆ ನೋಡ್ರಿ. ಮೀನು ಸಾರು ರೆಡಿ ಆಯ್ತು ನೋಡ್ರಿ. ಒಂದು ತಲೆ ಹಾಕ್ಯಂತ ಇದೀನಿ. ಅವು ಮುಳ್ಳುಗಳು ಇರ್ತಾವಲ್ಲ, ಮುಳ್ಳು ಅಂದ್ರೆ ಸ್ವಲ್ಪ ಭಯ, ಅದಕ್ಕಾಗಿ ನಾನು ತಲೆ ಹಾಕ್ಯಂಡಿ ನೋಡ್ರಿ. ಇವಾಗ ತಿಂದು ಟೇಸ್ಟ್ ಹೇಳ್ತೀನಿ ಹೆಂಗೈತಂತ. ಇವು ಒಂದು ಸೈಡ್ ಹಾಕ್ಯಂಡಿನಿ, ಯಾಕಂದರೆ ಇವು ಯಾರನ್ನ ತಿಂಬರೋದ್ರೆ ಬೇರೆ ಪ್ಲೇಟ್ನ ಹಾಕಿ ಸೈಡಿಗೆ ಕೊಟ್ಟರೆ ಮುಳ್ಳು ಅನ್ನದಾಗಲ್ಲ ಉಂಬೋದು, ಮುಳ್ಳಿದ್ರೆ ಅನ್ನದಾಗ ಕಾಣಂಗಿಲ್ಲಲ್ಲ, ಅದಕ್ಕಾಗಿ ಸಪ್ರೇಟು ತಟ್ಟೆ ಹಾಕಿ ಕೊಟ್ಟರೆ ತಿಂತಾರಲ್ಲ, ಅದಕ್ಕಾಗಿ ಸೈಡ್ಗೆ ಹಾಕಿನಿ. ಭಾಳ ಮಸ್ತ್ ಆಗೈತೆ ಸಾರು, ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ. ಮೀನು ಸಾರು ಇವಾಗ ಚಳಿ ಅಲ್ಲ, ಅದಕ್ಕೆ ನಾನು ಸ್ವೆಟರ್ ಹಾಕ್ಯಂಡಿನಿ. ಚಳಿ ಅಲ್ಲ, ಅದಕ್ಕಾಗಿ ಮೀನು ಸಾರು ಮಾಡೀನಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ. ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.